ಗೈಸ್, ಇವಾಗ ನೈಟ್ ಆಗಿದೆ. ಸೊ ನಮ್ಮದು ಗಾಡಿಯಲ್ಲಿ ಇನ್ಸ್ಟಾಲ್ ಮಾಡಿರೋಂಥ ಫಾಗ್ ಲೈಟ್ನ ಟೆಸ್ಟ್ ಮಾಡೋ ಸಮಯ. ಎಸ್, ಹೆಂಗೆ ಲೈಟ್ ಬರುತ್ತೆ ಅಂತ ನೋಡೋಣ. ಸೊ ಅದಕ್ಕೆ ನೋಡಿ Switch. ನಮಸ್ಕಾರ Karnataka, welcome back to KA20 MotoZ. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ನಮ್ಮ Duke 390ಯಲ್ಲಿ ಫಾಗ್ ಲೈಟ್ನ ಇನ್ಸ್ಟಾಲ್ ಮಾಡೋದು ಹೇಗಂತ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಡ್ಯೂಕಲ್ಲಿ ಫಾಗ್ ಲೈಟ್ ಇನ್ಸ್ಟಾಲ್ ಮಾಡಲಿಕ್ಕೆ ಸೊ ಪರ್ಫೆಕ್ಟ್ ಜಾಗ ಅಂದರೆ ಇದು. ಸೊ ನೀವೇ ಕೆಲ ಕಡೆ ಎಲ್ಲ ನೋಡಿರ್ಬೋದು, ಇಲ್ಲೊಂದು ಇಲ್ಲೊಂದು ಫಾಗ್ ಲೈಟ್ ಇರುತ್ತೆ. ಸೊ ಇಲ್ಲೇ ಹೇಗೆ ಇನ್ಸ್ಟಾಲ್ ಮಾಡೋ ಅಂತ ತಿಳಿಸ್ಕೊಡ್ತೀನಿ. ಫಸ್ಟು ನಿಮಗೆ ಇಲ್ಲಿ ಒಂದು ಪ್ಲೇಟ್ ರೆಡಿ ಮಾಡ್ಕೋಬೇಕಾಗತ್ತೆ. ಸೊ ಇಲ್ಲಿ ನೋಡಿ ಗೈಸ್, ಈ ಥರದೊಂದು ಪ್ಲೇಟ್ ರೆಡಿ ಮಾಡ್ಕೋಬೇಕು ಇಲ್ಲಿಗೆ. ಇಲ್ಲಿ ನೋಡಿ ಸೆಂಟ್ರಿಂದ ಈ ಥರ. ಸೊ ಇದರ ಲೆಂತ್ ಬಂದು 6 ಇಂಚ್ ಆಯಿತಾ. 6 ಇಂಚು ಸೆಂಟ್ರಲ್ ಮತ್ತು 3 ಇಂಚ್ಗೆ ಸೆಂಟ್ರಲ್ ಒಂದು ಹೋಲ್ ಮಾಡಿಕೊಂಡು ಅಲ್ಲಿಂದ ಮತ್ತೆ ಇದು ಮತ್ತು ಸೇಮ್ ಡಿಸ್ಟೆನ್ಸಲ್ಲಿ ಹೋಲ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಹೋಲ್ ಮಾಡ್ಕೊಂಡಾದಮೇಲೆ ಈ ಏನು ಸ್ಕ್ರೂ ಇದೆ ಇದನ್ನು ರಿಮೂವ್ ಮಾಡಿ ಇದನ್ನು ಇಲ್ಲಿ ಇನ್ಸ್ಟಾಲ್ ಮಾಡಬೇಕು. ಸೊ ಗೈಸ್, ಫಸ್ಟು ಇದೊಂದು ಸ್ಕ್ರೂ ಎಲ್ಲ ಕಿತ್ತಕೊಳ್ಳಿ, ಇದು ಸುಲಭ ಇರುತ್ತೆ. ಸೊ ಇಲ್ಲಿ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀವಿ. ಇವಾಗ ಇಲ್ಲಿ ಫಾಗ್ ಲೈಟ್ ಹಾಕೋಣ ಫಸ್ಟು. ಗೈಸ್, ಇದೇ ಫಾಗ್ ಲೈಟು ನಮ್ಮ ಹತ್ರ ಇರೋದು. ನೋಡಿ, ಮೋಟಾರ್ ಬ್ರೇಕರ್ ನನ್ನ NS 200 install ಮಾಡಿದ್ದೀನಿ ಸೇಮು. ಸೊ ಅದೇ ಇದು. ಇದ್ರ ಜೊತೆ ನಿಮಗೆ ಒಂದು Switch ಬೇಕಾಗುತ್ತೆ, 2-way switch. So ಇದೇ ಥರದೊಂದು Switch ಬೇಕು ಗೈಸ್. ಗೈಸ್, ಇವಾಗ ಇಲ್ಲಿ ಇದನ್ನು ಇನ್ಸ್ಟಾಲ್ ಮಾಡಿ ಹಿಂಗೆ. ಭಾರಿ ಕಷ್ಟ, ಭಾರಿ ಕಷ್ಟ. ಗೈಸ್, ಇವಾಗ ಇಲ್ಲಿ ನೋಡಿ ಫುಲ್ ಕರೆಕ್ಟಾಗಿ ಸೆಂಟ್ರ್ ಇಟ್ಟು ಟೈಟ್ ಮಾಡಿ ಫುಲ್ ಎರಡು ಕಡೆನೂ. ಇವಾಗ ನೋಡಿ ಫುಲ್ ಎರಡು ಇನ್ಸ್ಟಾಲ್ ಕರೆಕ್ಟಾಗಿ ಆಗಿದೆ. ಸೊ ಇಲ್ಲಿ ಲೈಟ್ ಹಾಕೋಣ ಬನ್ನಿ ಫಸ್ಟು. ಗೈಸ್, ಇವಾಗ ಇದರ ವೈರಿಂಗ್ ಎಲ್ಲ ಫುಲ್ಲು ಇಲ್ಲಿ ಹಿಂದೆ ತಗೊಂಡು ಬನ್ನಿ. ಇಲ್ಲಿ ಕ್ಲಿಯರಾಗಿ ವೈರಿಂಗ್ ಮಾಡೋಣ ಅಡಿಗಡೆಯಿಂದ.
ಇವಾಗ Switch install ಮಾಡ್ಕೊಳ್ಳೋಣ. ಗೈಸ್ ಇಲ್ಲಿ ನೋಡಿ, ಎರಡು Fog light ಇದೆ, ಅದು ವೈರ್ನೆಲ್ಲ ಪ್ಯಾರಲಲ್ ಮಾಡಿ ಫಸ್ಟು. ಸೊ ಇಲ್ಲಿ ನೋಡಿ ಸ್ವಿಚ್ಚಿನ ವೈರ್ ಇದು ಮೂರು. ಇದರಲ್ಲಿ ಬ್ಲೂ ಏನಿದೆ ಇದು ಪಾಸಿಟಿವ್, ಮತ್ತೆರಡು ಏನಿದೆ ಇದು ಎರಡು ಔಟ್ಪುಟ್ ಆಯಿತಾ ಸ್ವಿಚ್ಚಿಂದ ಬರೋದು. ಸೊ ಇಲ್ಲಿಗೆ ನೀವು ಪಾಸಿಟಿವ್ ಕೊಡಬೇಕು ಬ್ಯಾಟ್ರಿದು. ಸೊ KTM ಅಲ್ಲಿ ಏನಂದರೆ ನಿಮಗೆ ಹಿಂದ್ಗಡೆಯಲ್ಲಿ ಸೊ ಎರಡು ಟರ್ಮಿನಲ್ ಇರುತ್ತೆ, ಪಾಸಿಟಿವ್ ಮತ್ತು ನೆಗೆಟಿವ್. ಅಲ್ಲಿಂದ ಎರಡು ವೈರ್ ತರೋಣ. ಸೊ ರೆಡ್ನ ಇದರಲ್ಲೊಂದು ಬ್ರೌನ್ ಕಲರ್ ಇದೆ ನೋಡಿ, ಅದು ಕನೆಕ್ಟ್ ಮಾಡಿ. ಸೊ ಯೆಲ್ಲೋ ಇದೆಯಲ್ಲ ಅದನ್ನು ಬ್ಲ್ಯಾಕಿಗೆ ಕನೆಕ್ಟ್ ಮಾಡಿ. ಸೊ ರೆಡ್ಡು ಬ್ಲೂ ಕನೆಕ್ಟ್ ಮಾಡಿ, ಪಾಸಿಟಿವ್ ಟರ್ಮಿನಲ್ ಅದು. ಸೊ ಬ್ಲ್ಯಾಕ್ ಏನಿದೆ ಬ್ಲ್ಯಾಕನ್ನು ಇಲ್ಲಿ ಲೈಟಲ್ಲಿ ಏನು ಬ್ಲ್ಯಾಕ್ ಇದೆ ನೋಡಿ, ಬ್ಲ್ಯಾಕಲ್ಲೂ, ಸೊ ಅದಕ್ಕೆ ಕನೆಕ್ಟ್ ಮಾಡಿ. ಸೊ ಇಲ್ಲಿ ನೋಡಿ ಇವಾಗ ಫುಲ್ ಇನ್ಸ್ಟಾಲ್ ಆಗಿದೆ ಇದು ವೈರಿಂಗು. ಸೊ ಇದನ್ನು ಇಲ್ಲಿ ಕರೆಕ್ಟಾಗಿ ಪ್ಲೇಸ್ ಮಾಡೋಣ. ಅದಕ್ಕಿಂತ ಮುಂಚೆ ಈ ಪಾಸಿಟಿವ್ ಟರ್ಮಿನಲ್ ನೋಡಿ, ಪಾಸಿಟಿವ್ ಮತ್ತು ನೆಗೆಟಿವ್ ವೈರ್ನ ಹಿಂದ್ಗಡೆ ತೊಗೊಂಡು ಹೋಗಬೇಕು. ಇಲ್ಲಿ ನೋಡಿ ಇಲ್ಲಿ ಎರಡು ಪಾಸಿಟಿವ್ ಮತ್ತು ನೆಗೆಟಿವ್ ಟರ್ಮಿನಲ್ ಇದೆ. ಸೊ ಬ್ಲೂ ಅಲ್ಲಿ ರೆಡ್ ಲೈನ್ ಬಂದಿದೆಯಲ್ಲ ಅದು ಪಾಸಿಟಿವ್, ಬ್ಲ್ಯಾಕಲ್ಲಿ ಯೆಲ್ಲೋ ಲೈನ್ ಬಂದಿದೆ ನೋಡಿ ಅದು ನೆಗೆಟಿವ್.
ಸೊ ಇವಾಗ ಆಗಿದೆ ನೋಡಿ ಇದು ವೈರಿಂಗು. ಇಲ್ಲಿ ಗಮ್ ಟೇಪ್ ಮಾಡಬೇಡಿ ಗೈಸ್. ಇವಾಗ ಫುಲ್ ವೈರಿಂಗ್ ಎಲ್ಲ ಆಗಿದೆ. ಸೊ ಇನ್ನು ಫೇರಿಂಗ್ ಎಲ್ಲ ಫುಲ್ ಜಾಯಿಂಟ್ ಮಾಡಿಕೊಂಡು ಫೈನಲಿ ಇದನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ. ನಿಮಗೆ ರೋಡ್ ಗ್ರಿಪ್ಪಿಗೆ ನಿಮ್ಗೆ ರೋಡ್ ಯಾವ ಥರ ತೋರಬೇಕು ಆ ಥರ ಸೆಟ್ ಆದಮೇಲೆ ತೋರಿಸ್ತೀನಿ ಬನ್ನಿ ಗೈಸ್. ಇವಾಗ ನೈಟ್ ಆಗಿದೆ. ಸೊ ನಮ್ಮದು ಗಾಡಿಯಲ್ಲಿ ಇನ್ಸ್ಟಾಲ್ ಮಾಡಿರೋಂಥ ಫಾಗ್ ಲೈಟ್ನ ಟೆಸ್ಟ್ ಮಾಡೋ ಸಮಯ. ಎಸ್ ಹೆಂಗೆ ಲೈಟ್ ಬರುತ್ತೆ ಅಂತ ನೋಡೋಣ. ಸೊ ಅದಕ್ಕೆ ನೋಡಿ ಸ್ವಿಚ್ಚು ಇಲ್ಲಿದೆ. ಸೊ ಇದು ವೈಟು. ಸೊ ಕ್ಯಾಶುವಲಿ ಇಲ್ಲಿ ನೋಡಿ ಈ ಥರ ಬರುತ್ತೆ ಲೈಟು, ಫುಲ್ ವ್ಯೂ. ಇದೀಗ ಹೆಡ್ ಲೈಟ್ ಆನಲ್ಲಿಲ್ಲ, ಇಲ್ಲಿ ನೋಡಿ ಖಾಲಿ ಫಾಗ್ ಲೈಟಲ್ಲಿ ಬರ್ತಿರೋವಂಥದ್ದು ಇಷ್ಟು. ಸೊ ಇದರಿಂದ ನೀವು ಎಲ್ಲೋ ಹೋಗೋಣ, ಎಲ್ಲೋ ಶಿಫ್ಟ್ ಆದರೆ ನೋಡಿ ಈ ಥರ ಬರುತ್ತೆ. ವೈಟು ಇಷ್ಟು ಹೈ ಬೀಮ್ ಇದೆ, ಎಲ್ಲೋ ಲೋ ಬೀಮ್ ಇದೆ ಇಲ್ಲಿ ನೋಡಿ. ಸೊ ಇದರಲ್ಲಿ ಫ್ಯಾನ್ ಕೂಡ ಇದೆ, ವರ್ಕಿಂಗಲ್ಲಿದೆ ನೋಡಿ. ಇವಾಗ ಜಾಸ್ತಿ ಹೀಟ್ ಆಗಲ್ಲ. ಸೊ ವಿದೌಟ್ ಇವಾಗ ಹೆಡ್ಲೈಟ್ ಆನಲ್ಲಿಲ್ಲ, ಜಸ್ಟ್ DRL ಮಾತ್ರ ಇದೆ. ಸೊ ಹೆಡ್ಲೈಟ್ ಆನ್ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಬ್ರೈಟ್ ಆಗುತ್ತೆ. ಸೊ ಇದೇ ಗೈಸ್ ನಮ್ಮ ಗಾಡೀಲಿ ಹೆಂಗೆ ಫಾಗ್ ಲೈಟ್ ಇನ್ಸ್ಟಾಲ್ ಮಾಡೋದಂತ. ಸೊ ವಿಡಿಯೋ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.